ನಮಸ್ಕಾರ ಅಣ್ಣ,
ನಮಸ್ಕಾರ.
ನನ್ನ ಹೆಸರು ಶಿವರಾಜ್ ಅಂತ ಹೇಳ್ರಿ.
ಹಾಂ ರೀ.
ಎಸ್ ಆರ್ ಕಂಪ್ನಿ ಬಂದಿ ನಾವು.
ಹಾಂ ರೀ.
ಮಹಾಲಕ್ಷ್ಮಿ ಅಗ್ರೋ ಕೇಂದ್ರ ರಾಂಪುರ ಗೊತ್ತಲ್ರಿ?
ಹಾಂ ರೀ.
ರಾಂಪುರ ಕಳ್ಸಿಕೊಟ್ರ ನಮಗ.
ಹಾಂ ರೀ.
ನಿಮ್ಮ ಹೆಸರು?
ಸಿರ್ಸಲ್ನ ಕೊಡತ್ತೀರಿ.
ಊರು?
ದನಕೊಟ್ಟಿಗಿರಿ.
ಬೆನಕೋಡಿ ರೀ. ತಾಲೂಕು ಸಿಂದಗಿರಿ, ಜಿಲ್ಲೆ ಬಿಜಾಪುರ ಏನ್ರಿ?
ತಾಲೂಕು ಸಿಂದಗಿರಿ, ಬಿಜಾಪುರ.
ಹಾಂ. ಕಬ್ಬ ಎಷ್ಟು ಐತ್ರಿ ಇದು?
ಕಬ್ಬ ಹಚ್ಚಿ ಮೂರು ತಿಂಗಳು ಆಯ್ತು ರೀ.
ಮೂರು ತಿಂಗಳು ಐತ್ರಿ. ಹೊಲ್ದ ಬೆಳೆ ಯಾವ್ಯಾವ ರೀ?
ಹತ್ತಿ, ತೊಗರಿ, ಕಬ್ಬ ಅದ.
ಕಬ್ಬದ. ಹಾಂ ಹಾಂ. ಎಣ್ಣೆ ಯಾವ್ದು ಹೊಡೆದ್ರಿ ಎಣ್ಣೆ ಗೊಬ್ಬರ?
ಎಣ್ಣೆ ಗೊಬ್ಬರ ಈಗ ಹೊಸದ ಕಂಪ್ನಿ ಬಂದ್ರಿ, ಅದು ಕೊಟ್ಟಿದ್ರಿ ರಾಂಪುರದಾಗ ರೀ.
ಹಾಂ ಹಾಂ ರೀ. ರಾಂಪುರ ಅವರೇ ಕೊಟ್ಟಾರ ಅಂಗಡಿಯವರು?
ಹಾಂ, ಅವ್ರ್ಯಾಗ ಅಂಗಡಿಯವ್ರು ಕೊಟ್ಟಾರ್ರಿ.
ಅಂಗಡಿಯವ್ರು ಕೊಟ್ಟು ಹೊಡೆದ್ರಿ.
ಹಾಂ ರೀ.
ಹಾಂ, ಎಣ್ಣೆ ಗೊಬ್ಬರ ಎಲ್ಲ ಅಲ್ಲೇ ತಂದಿರೇನ್ರಿ ನೀವು?
ಎಣ್ಣೆ ಎಣ್ಣೆ ಗೊಬ್ಬರ ಎಲ್ಲ ಅವರೇ ಕೊಟ್ಟಾರ್ರಿ.
ಮಹಾಲಕ್ಷ್ಮಿ ಅಗ್ರೋ ಕೇಂದ್ರದವ್ರಿ.
ಹಾಂ ರೀ, ಅವರೇ ಕೊಟ್ಟಾರ್ರಿ. ಎಲ್ಲ ಊಟ ಅವ್ರು ಕೊಟ್ಟಿದ್ನೇ ರೇಟ್ ಮೇಂಟೆನ್ಸ್ ಆಗ್ಯಾವ.
ಆಗ್ಯದ. ಮೊದಲು ಕಬ್ಬು ಹೆಂಗಿತ್ರಿ ನಿಮ್ದು? ಮೊದಲು ಕಬ್ಬು ಎಣ್ಣೆ ಹೊಡ್ಯಾಕ ಮೊದಲ ಗೊಬ್ಬರ ಹಾಕತ್ ಮೊದಲು ಕಬ್ಬು ಹೆಂಗಿತ್ರಿ?
ರೋಗ ಅವಾಗ ಕಂಡಬಿಟ್ಟೈತ್ರಿ, ರೋಗ ಭಾಳ ಐತ್ರಿ.
ಹಾಂ, ರೋಗ ಭಾಳ ಐತ್ರಿ,
ಎಲ್ಲ ಎಣ್ಣೆ ಹೊಡೆದಿಂದ ಒಟ್ಟು ಕವರ್ ಆಗ್ಯದ್ರಿ ಈಗ.
ಕವರ್ ಆಗ್ಯದ್ರಿ. ಆಮೇಲೆ
ಈಗೆಲ್ಲ ಈ ತರ ಈ ಗಣಿಕಿ ಹಿಂಗ ಅದ್ರಿ ಈಗ
ಗಣಿಕದ ಮರಿಗಳ ಸಂಖ್ಯೆ ಜಾಸ್ತಿ ಬಂದವ.
ಜಾಸ್ತಿ ಬಂದವ್ರಿ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಹೊಸ ಮರಿಗಳು ಬಂದವ್ರಿ ನಿಮಗೆ.
ಹಾಂ ರೀ.
ಹಾಂ ಹಾಂ. ಮೊದಲ ಹಿಂಗ ಮರಿಗಳ ಸಂಖ್ಯೆ ಕಮ್ಮಿ ಇತ್ರಿ, ಗಣಿಕನು ಸ್ವಲ್ಪ ಸೈಜ್ ಕಮ್ಮಿ ಇತ್ರಿ.
ಕಮ್ಮಿ ಐತ್ರಿ. ಹಾಂ, ಕಮ್ಮಿ ಐತ್ರಿ,
ಕಮ್ಮಿ ಇತ್ತು, ಈಗ ಜಾಸ್ತಿ ಬಂದವ್ರಿ.
ಜಾಸ್ತಿ ಬಂದವ್ರಿ.
ಮತ್ತೆ ಗೊಬ್ಬರ ಯಾವ್ದು ಕಟ್ಟಿರಿ?
ಗೊಬ್ಬರ ಯೂರಿಯಾ ಗಿಟ್ ಹಾಕೀನ್ರಿ, ಪೊಟ್ಯಾಶ್ ಹಾಕೀನ್ರಿ,
ಯೂರಿಯಾ ಮಾತ್ರಿ, ಪೊಟ್ಯಾಷಿಯಂ ಮಾತ್ರಿ, empower ಹಾಕಿರಿ.
empower ರೀ.
ಹಾಂ, ಎಂಪವರ ಆಮೇಲೆ ಇಪ್ಪತ್ತೆಂಟು ಇಪ್ಪತ್ತೆಂಟು ಅವ್ರು ಕೊಟ್ಟಿದ್ದು ಹಾಕಿರಿ ನೀವು.
ಅವ್ರು ಕೊಟ್ಟಿದ್ದು ಅವ್ರ ಥರ ಗೊಬ್ಬರ ಹಾಕೀನಿ.
ಹಾಂ ಹಾಂ. ಮತ್ತು ನಿಮ್ಗೆ ಬೇರೆ ರೈತರಿಗೆ ಏನು ಸಜೆಸ್ಟ್ ಮಾಡ್ತೀರಿ ನೀವು? ಅಂದ್ರೆ ಬೇರೆ ರೈತರಿಗೆ ಗೊಬ್ಬರ ಹಾಕೋತ ಹೇಳ್ತೀರಾ, ಏನು ಹಾಕೋಬಾರ್ದು ಹೇಳ್ತೀರಿ, ಹೆಂಗೆ ಹೇಳ್ತೀರಿ?
ಹಾಕೋ ಹಾಕತ್ ಹೇಳಿವ್ರಿ ನಾವು. ಯಾರು ಯಾತೇನ್ ತಲೆ ಕೆಡ್ಸ್ಕೊಂಡಿಲ್ರಿ ಯಾರು.
ಹಾಂ ಹಾಂ ರೀ.
ನಾವು ಈ ತರ ಎಲ್ಲ ಒಟ್ಟು ಮಾಡಿವ್ರಿ. ಅವ್ರ ಕಡೆಯಿಂದ ಪೂರಾ ಒಟ್ಟು ಕವರ್ ಮಾಡ್ಕೊಂಡಿವ್ರಿ.
ಕವರ್ ಮಾಡ್ಕೊಂಡಿರಿ.
ಹಾಂ ರೀ.
ನಿಮ್ಗಂತೂ ರಿಸಲ್ಟ್ ಬಂದ್ರಿ ಚಲೋ ಅನ್ಸದ, ಚಲೋ ಅನ್ಸದ ಆಗೈತ್ರಿ.
ರಿಸಲ್ಟ್ ಬಂದಾರ ನಮಗೆ. ಹಾಂ ರೀ.
ಹಾಂ. ಮತ್ತು ಹತ್ತಿ ಗೊಬ್ಬರ ಯಾವ್ದು ಹಾಕಿರಿ?
ಈಗ ನಾವು
ಹತ್ತಿ ಗೊಬ್ಬರ ಹಾಕಿರಿ? ಮರಿಗಳ ಸಂಖ್ಯೆ ಜಾಸ್ತಿ ಬಂದ ನಿಮ್ಗೊಂದು ಚಲೋ ಅನ್ಸರ್ ಗೊಬ್ಬರ.
ಹಾಂ ರೀ.
ಹ್ಞೂ ಆಯ್ತು. ನಾವು ಕೊಟ್ಟ ಎಣ್ಣೆ ಗೊಬ್ಬರದಿಂದ ರೈತರು ಚೇಂಜ್ ಆಗೈತೆ ಹೇಳಕತ್ತಾರ, ರಿಸಲ್ಟ್ ಚಲೋ ಬಂದತ್ ಹೇಳತ್ತಾರ. ಮತ್ತು ಮೊದಲು ಕಬ್ಬು ಹೆಂಗಿತ್ತು, ಈಗ ಹೆಂಗಿದೆ, ಚೇಂಜಸ್ ಮತ್ತು ಡಿಫ್ರೆನ್ಸ್ ನಾನು ನಿಮ್ಗೆ ಫೋಟೋ ಹಾಕ್ತೀನಿ, ಬೇಕಾದ್ರೆ ನೋಡ್ಕೊರಿ ನೀವು. ಮರಿಗಳ ಸಂಖ್ಯೆ ಜಾಸ್ತಿ ಬಂದ ಮತ್ತು ಕಬ್ಬು ಸೈಜ್ ಆಗೈತೆ ಹೇಳಕತ್ತಾರ.